Jagannath ನ ರಥಯಾತ್ರೆಯ ಮಹೋತ್ಸವವನ್ನು ಏಕೆ ಆಚರಿಸಲಾಗುತ್ತದೆ? ಈ ಉತ್ಸವದ ಹಿಂದಿರುವ ರಹಸ್ಯವೇನು? ಇದಕ್ಕೆ ಉತ್ತರವನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಶ್ರೀಕೃಷ್ಣನು ತನ್ನ ಬಾಲ್ಯವನ್ನು ವೃಂದಾವನದಲ್ಲಿ ನಂದ ಮಹಾರಾಜ ಮತ್ತು ಯಶೋಧಾಮಯ್ಯ ಅವರ ಮನೆಯಲ್ಲಿ ಕಳೆದದ್ದು ಎಲ್ಲರಿಗೂ ತಿಳಿದ ವಿಷಯ. ಆದರೆ ನಂತರ ಕೃಷ್ಣನು ವೃಂದಾವನವನ್ನು ಬಿಟ್ಟು ಹೋದಾಗ ಅಲ್ಲಿನ ನಿವಾಸಿಗಳು ತೀವ್ರವಾಗಿ ದುಃಖಿತರಾದರು. ವೃಂದಾವನವನ್ನು ಬಿಟ್ಟು ಹೋದ ಮೇಲೆ ಅನೇಕ ವರ್ಷಗಳ ನಂತರ ಒಮ್ಮೆ ಸೂರ್ಯಗ್ರಹಣದ ಸಮಯದಲ್ಲಿ ಕೃಷ್ಣನು ತನ್ನ ಅಣ್ಣ ಬಲರಾಮ ಮತ್ತು ತಂಗಿ ಸುಭದ್ರೆಯ ಜೊತೆ ದ್ವಾರಕೆಯಿಂದ ಕುರುಕ್ಷೇತ್ರಕ್ಕೆ ಬಂದನು. ಕುರುಕ್ಷೇತ್ರವು ಒಂದು ಪವಿತ್ರ ಯಾತ್ರಾ ಸ್ಥಳವಾಗಿದೆ ಮತ್ತು ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ಸಮಯದಲ್ಲಿ ಹೆಚ್ಚಿನ ಜನರು ಅಲ್ಲಿಗೆ ಭೇಟಿ ನೀಡುತ್ತಾರೆ. ಕೃಷ್ಣನು ಕುರುಕ್ಷೇತ್ರಕ್ಕೆ ಬಂದಾಗ ವೃಂದಾವನದ ವಾಸಿಗಳು ಅಲ್ಲಿಗೆ ಬಂದರು. ಗೋಪಿಯರು ಹಲವು ವರ್ಷಗಳ ನಂತರ ಮತ್ತೆ ಕೃಷ್ಣನನ್ನು ಭೇಟಿ ಮಾಡಿದಾಗ ಅವರ ಹೃದಯಗಳಲ್ಲಿ ಕೃಷ್ಣನ ಸಂಗ ಮಾಡುವ ತೀವ್ರವಾದ ಇಚ್ಛೆಯಾಯಿತು. ಆದರೆ ಅವರು ಕೃಷ್ಣನ ಸಂಗವನ್ನು ಕುರುಕ್ಷೇತ್ರದ ಬದಲಿಗೆ ವೃಂದಾವನದ ಕುಂಜಗಳಲ್ಲಿ ಮಾಡಲು ಬಯಸಿದರು. ಆದ್ದರಿಂದ ಅವರು ತಮ್ಮ ಮನಸ್ಸಿನಲ್ಲೇ ಒಂದು ರಥವನ್ನು ನಿರ್ಮಿಸಿದರು ಮತ್ತು ಈ ರಥವನ್ನು ಅವರು ಕುದುರೆಗಳ ಬದಲಿಗೆ ತಮ್ಮ ಹೃದಯದಲ್ಲಿನ ಪ್ರೇಮದಿಂದ ಮತ್ತು ತಮ್ಮ ಕೈಗಳ ಪರಿಶ್ರಮದಿಂದ ಎಳೆದರು. ಹೀಗೆ ರಥಯಾತ್ರೆಯಲ್ಲಿ ಗೋಪಿಗಳ ಉತ್ಕಟವಾದ ಪ್ರೇಮವು ತುಂಬಿದೆ. ಮತ್ತು ಈ ರಥಯಾತ್ರೆಯ ಪ್ರಾರಂಭದ ಸ್ಥಳವು ಕುರುಕ್ಷೇತ್ರವಾದರೆ ಅದರ ಮುಕ್ತಾಯದ ಸ್ಥಳವು ವೃಂದಾವನದ ಪ್ರತೀಕವಾಗಿದೆ. ಇದು ರಥಯಾತ್ರೆ ಮಹೋತ್ಸವದ ಆಂತರಿಕ ಕಾರಣವಾಗಿದೆ. ಆದ್ದರಿಂದ ನಾವು ಭಗವಂತನ ರಥವನ್ನು ಎಳೆದಾಗ ನಾವು ಗೋಪಿಯರ ಪ್ರೇಮದ ಪರಿಶ್ರಮದಲ್ಲಿ ಅವರಿಗೆ ಸಹಾಯ ಮಾಡುತ್ತೇವೆ. ಪ್ರೇಮಪೂರ್ವಕವಾಗಿ ನಾವು ಭಗವಂತನ ರಥವನ್ನು ಎಳೆದಾಗ ನಾವು ಭಗವಂತನನ್ನು ವೃಂದಾವನಕ್ಕೆ ಕರೆದೊಯ್ಯುವುದಲ್ಲದೆ ಪುನಃ ನಮ್ಮ ಹೃದಯಗಳಲ್ಲಿ ಅವನನ್ನು ಆಮಂತ್ರಿಸುತ್ತೇವೆ. ಹೀಗೆ ರಥಯಾತ್ರೆಯು ಭಗವಂತ ಮತ್ತು ಅವನ ಭಕ್ತರ ಮಿಲನದ ಯಾತ್ರೆಯಾಗಿದೆ. ಇದು ಭಗವಂತ Jagannath ನ ಒಂದು ಲೀಲೆಯಾಗಿದೆ.
Jagannath ಪುರಿಧಾಮದಲ್ಲಿರುವ ಶ್ರೀ Jagannath ಮಂದಿರವು ದ್ವಾರಕೆಯನ್ನು ಪ್ರತಿನಿಧಿಸುತ್ತದೆ, ಏಕೆಂದರೆ ಇಲ್ಲಿ Jagannath ನು ಐಶ್ವರ್ಯ ಭಾವದಲ್ಲಿದ್ದಾನೆ ಮತ್ತು ಗುಂಡೀಚಾ ಮಂದಿರವು ವೃಂದಾವನ ಧಾಮವನ್ನು ಪ್ರತಿನಿಧಿಸುತ್ತದೆ. ಪುರಿಧಾಮದಲ್ಲಿ ಪ್ರತಿ ವರ್ಷವೂ ರಥಯಾತ್ರೆಯು Jagannath ಮಂದಿರದಿಂದ ಪ್ರಾರಂಭವಾಗಿ ಗುಂಡೀಚಾ ಮಂದಿರದಲ್ಲಿ ಕೊನೆಗೊಳ್ಳುತ್ತದೆ. ಮತ್ತು ಭಗವಂತನ ಈ ರಥಯಾತ್ರೆಯ ಸಂದರ್ಭವು ಭಗವಂತನ ದಿವ್ಯಲೀಲೆಯಲ್ಲಿ ಭಾಗವಹಿಸಲು ಎಲ್ಲ ಜೀವಿಗಳಿಗೂ ಇರುವ ಒಂದು ಅವಕಾಶವಾಗಿದೆ. ಆದ್ದರಿಂದ ಯಾರು ಭಗವಂತನ ಈ ದಿವ್ಯಲೀಲೆಯಲ್ಲಿ ಭಾಗವಹಿಸುತ್ತಾರೋ ಅವರು ಕ್ರಮೇಣವಾಗಿ ಕೃಷ್ಣನೆಡೆಗೆ ಪ್ರೇಮವನ್ನು ಬೆಳೆಸಿಕೊಳ್ಳುತ್ತಾರೆ ಮತ್ತು ಅವರು ಭಗವಂತನ ಜೊತೆಯಲ್ಲಿ ವೃಂದಾವನಕ್ಕೆ, ಅಂದರೆ ಅವನ ಶಾಶ್ವತ ಧಾಮಕ್ಕೆ ಹೋಗುತ್ತಾರೆ. ರಥಯಾತ್ರೆಯ ಮಹತ್ವದ ಕುರಿತಾಗಿ ಇನ್ನೂ ಹೆಚ್ಚಿನದನ್ನು ಮುಂದಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.